ಎಲ್ರಿಗೂ ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ವಿಶೇಷ ಸಂಚಿಕೆ ಅಂತ ಹೇಳ್ಬೋದು. ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಹಾಗೆ ಭೂಮಂಡಲದಲ್ಲಿ ಮನುಷ್ಯರ ಅಸ್ತಿತ್ವಕ್ಕಿಂತ ಮುಂಚೆನೆ ಬಹುಶಃ ಮರಗಿಡಗಳ ಅಸ್ತಿತ್ವ ಇದೆ ಅಂತ ನಾವು ಹೇಳ್ಬೋದು. ಅರಣ್ಯ ನಾವು ನೋಡೋದಕ್ಕಿಂತ ಮುಂಚೆಯಿಂದನೂ ಇದ್ದೇ ಇದೆ. ಆದರೆ ಅದು ಹೇಗೆ ಬೆಳೆದು ಬಂತು, ಇಲಾಖೆ ಹೇಗಾಯಿತು, ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತು ಮಾತಾಡೋಣ. ನಮ್ಮ ಜೊತೆ ಇದ್ದಾರೆ ಶ್ರೀ ಬ್ರಿಜೇಶ್ ಕುಮಾರ್ ದೀಕ್ಷಿತ್ ಅವರು, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೆ ಅರಣ್ಯ ಪಡೆ ಮುಖ್ಯಸ್ಥರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ ಸ್ವತಂತ್ರತಾ ದಿನಾಚರಣೆಯದು ಶುಭಾಶಯಗಳು.
ಸರ್, ಅರಣ್ಯಗಳು ಅಂದರೆ ಅಶೋಕನ ಕಾಲದಿಂದಲೂ ಮರಗಳು ಇದ್ದೇ ಇತ್ತು. ಆದರೆ ಒಂದು ವ್ಯವಸ್ಥಿತವಾಗಿ ಅರಣ್ಯಗಳ ಸಂರಕ್ಷಣೆ ಅಥವಾ ಅರಣ್ಯಗಳನ್ನು ಕಾಪಾಡಲಿಕ್ಕೆ ಒಂದು ಇಲಾಖೆ ಅಂತ ಆದದ್ದು, ಇದರ ಹಿಸ್ಟ್ರಿ ಅಥವಾ ಇತಿಹಾಸ ಏನು, ಇದು ಹೇಗೆ ನಡೆದು ಬಂತು?
ಬಹಳ ಒಳ್ಳೆಯ ಪ್ರಶ್ನೆ ಕೇಳ್ತಾ ಇದ್ದೀರಿ ಮತ್ತು ಬಹಳ ಒಳ್ಳೆಯ ದಿನ ತಾವು ಈ ಪ್ರಶ್ನೆ ಕೇಳ್ತಾ ಇದ್ದೀರಿ. ಒಂದು ಫ್ಯಾಕ್ಟ್ ಅಂತೂ ಎಲ್ಲರಿಗೆ ಗೊತ್ತಿದೆ, ಏಕೆಂದರೆ ಅರಣ್ಯದ ಮೇಲೆ ಮನುಷ್ಯಂದು ಅವಲಂಬನೆ ಹುಟ್ಟಿದ ಕಾಲದಿಂದ ಸಾಯೋ ತನಕ ಅಂತೂ ಇರ್ತದೆ. ಆದರೆ ಬರ್ತಾ ಬರ್ತಾ ಅಂದರೆ ಇತ್ತೀಚಿನ ಕಾಲದಲ್ಲಿ ಆ ಅವಲಂಬನೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಬಹಳ ಹಿಂದಿನಿಂದ ನೋಡಿದರೆ ಇತಿಹಾಸದಲ್ಲಿ ಅಶೋಕನ್ ಕಾಲ್ ಬಗ್ಗೆ ತಾವು ಹೇಳಿದಿರಿ. ಅಶೋಕನ್ ಕಾಲ್ನಲ್ಲಿ ರಸ್ತೆ ಬದಿ ನೆಡತೋಪು ಬೆಳೆಸ್ತಾ ಇದ್ದರು, ಕೆಲವು ಮರಗಳಿಗೆ ರಕ್ಷಣೆ ಕೊಡ್ತಾ ಇತ್ತು ಅಂತ ಇತಿಹಾಸದಲ್ಲಿ ಬರವಣಿಗೆ ಇದೆ, ನಾವೆಲ್ಲ ಓದಿದ್ದೀವಿ. ಆದರೆ ಒಂದು ವಿಶಿಷ್ಟತೆ ಏನಿದೆ ಅಂದರೆ, ಯಾವುದೇ ಕಾಲ್ನಲ್ಲಿ ಯಾವುದೋ ರಾಜನ ಸಮಯದಲ್ಲಿ ಅರಣ್ಯ ಇಲಾಖೆ ಇತ್ತು ಅಂತ ಅದರದ್ದು ಯಾವುದು ಮೆನ್ಷನ್ ಎಲ್ಲಿಯೂ ನಮಗೆ ಸಿಗೋದಿಲ್ಲ.
ಆಗಿಲ್ಲ. ಹೌದು. ಹ್ಮ್ ಹ್ಮ್
ಇದರದ್ದು ಸ್ವಲ್ಪ ಅಂದರೆ ಇತ್ತೀಚಿನ ಇತಿಹಾಸ ಒಂದು ವೇಳೆ ಹೇಳಬೇಕಾದರೆ, ಬ್ರಿಟಿಷ್ ಅವರು ಬಂದ ನಂತರ ಬ್ರಿಟಿಷ್ ಕಾಲ್ನಲ್ಲಿ ಬಹಳ ಇಂಪಾರ್ಟೆಂಟ್ ಏನಾಗಿತ್ತು ಅಂದರೆ, ಇದು ನೇವಲ್ ಫೋರ್ಸ್ದು ಪ್ರಭುತ್ವ ಬಹಳ ಜಾಸ್ತಿ ಇತ್ತು. ನಾವು ಕೂಡ ಭಾರತ ದೇಶದಿಂದ ಹೊರ ದೇಶಗಳಿಗೆ ನಾವು ದೋಣಿ ಮೇಲೆ ಅಥವಾ ಶಿಪ್ಸ್ ಮೇಲೆ ಹೋಗೋದು ಇತಿಹಾಸ ಅಂತೂ ಇದೆ. BC ಕಾಲ ಅಂದರೆ ಕ್ರೈಸ್ಟ್ ಹುಟ್ಟಿದ ಕಾಲದಿಂದ ಮುಂಚಿತವಾಗಿದ್ದರಿಂದನೇ ನಾವು ಬೇರೆ ಬೇರೆ ದೇಶಗಳಿಗೆ ಬರ್ತಾ ಇದ್ದೀವಿ ಅಂತ ನಮ್ಮ ಇತಿಹಾಸದಲ್ಲಿ ಇದೆ.
ಹ್ಮ್
ದೋಣಿ ಸಲುವಾಗಿ, ಶಿಪ್ ಸಲುವಾಗಿ ಮರ ನಾವು ಉಪಯೋಗಿಸಿದ್ದೀವಿ, ಸಾಗವಾನಿ.
ಹ್ಮ್ ಹ್ಮ್ ಹ್ಮ್
ಬ್ರಿಟಿಷ್ ಅವರು ಉಪಯೋಗಿಸ್ತಿದ್ರು. ಒಂದು ಮರ ಇರ್ತಿತ್ತು ಕ್ವೆರ್ಕಾ ಸಿಂಕಾನ ಅಂತ, ಓಕ್ ಅಂತ ನಾವು ಏನು ಬಹಳಷ್ಟು ಆಂಗ್ಲ ಭಾಷೆಯದ್ದು ನಾವೆಲ್ಸ್ ಕಾದಂಬರಿಗಳಿಗೆ ನಾವು ಓದ್ತೀವಿ, ಅದರಲ್ಲಿ ಇದು ಉಪಯೋಗಿಸ್ತಿದ್ರು, ಕ್ವೆರ್ಕಾ ಸಿಂಕಾನ ಅಥವಾ ಓಕ್.
ಇಂಗ್ಲೀಷಲ್ಲಿ ಹೇಳ್ತೀವಿ. ಹ್ಮ್ ಹ್ಮ್ ಹ್ಮ್
ಯಾವುದು ರಾಷ್ಟ್ರದ್ದು ಅಥವಾ ದೇಶದ್ದು ನೇವಿ ಎಷ್ಟು ಸ್ಟ್ರಾಂಗ್ ಇತ್ತು, ಆ ದೇಶ ಅಷ್ಟೇ ಸ್ಟ್ರಾಂಗ್ ಇತ್ತು ಅಂತ ಒಂದು ಲೆಕ್ಕ ಇತ್ತು.
ಹ್ಮ್.
ಬ್ರಿಟಿಷ್ ಅವ್ರದ್ದು ಸಾಮ್ರಾಜ್ಯ ಬಹಳ ವಿಸ್ತೀರ್ಣವಾಗಿ ದೂರ ದೂರ ತನಕ ಹೋಗಿದೆ ಅಂತ ನಾವು ನಮ್ಮೆಲ್ಲರಿಗೆ ಗೊತ್ತಿದೆ.
ಹ್ಮ್ ಹ್ಮ್. ಹ್ಮ್.
ಬರ್ತಾ ಬರ್ತಾ 16 ಇಸ್ವಿ ನಂತರ ಈ ದೋಣಿ ಸಲುವಾಗಿ, ಶಿಪ್ ಸಲುವಾಗಿ ಓಕ್ದು ಮರ ಸಿಗಲಿಕ್ಕೆ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್.
ಅದೇ ಟೈಮ್ನಲ್ಲಿ ಬ್ರಿಟಿಷರು ಭಾರತಕ್ಕೆ ಬಂದಿದ್ದರು, ನಮ್ಮ ದೇಶಕ್ಕೆ ಬಂದಿದ್ದರು.
ಹ್ಮ್. ಹ್ಮ್.
ದಕ್ಷಿಣ ಭಾರತ್ನಲ್ಲಿ ಇರತಕ್ಕಂಥ ಸಾಗವಾನಿ ಮರ ಉಪಯೋಗಿಸಿ ಅವರು ದೋಣಿ ಮತ್ತು ಫ್ಲೀಟ್ಸ್ ಮಾಡ್ತಾಯಿದ್ರು.
ಹಡಗಗಳನ್ನ ಮಾಡ್ತಿದ್ರು. ಹ್ಮ್ ಹ್ಮ್.
ಆದರೆ ಅವ್ರಿಗೆ ಇದು ಒಂದು ಗೊತ್ತಾಯಿತು, ಸಾಗವಾನಿದು ಸಪ್ಲೈ ಈಗ ಕಡಿಮೆ ಆಗ್ತಾ ಬಂದಿದೆ ಅಂತ.
ಹ್ಮ್.
ಏಕೆಂದರೆ ರಾಜನ್ ಕಾಲ್ನಲ್ಲಿ ಕಾಡಂದರೆ ಎಲ್ಲರದು ಎಲ್ಲರಿಗೆ ಸಿಗ್ತಕ್ಕಂಥ ಒಂದು ಪದಾರ್ಥ, ಸಂಪತ್ತ ಇರ್ತಿತ್ತು, ಎಲ್ಲರದ್ದು ಜವಾಬ್ದಾರಿ ಇರ್ತಿತ್ತು.
ಸಂಪತ್ತಾಗಿತ್ತು. ಹೌದು.
ಅದಕ್ಕೋಸ್ಕರ ಯಾರೂ ಜವಾಬ್ದಾರಿ ತಗೊಳ್ತಾ ಇರಲಿಲ್ಲ.
ಹ್ಮ್.
ಮನಸ್ಸು ಬಂದಾಗೆ ಕಾಡಿಗೆ ಹೋಗೋದು, ಮನಸ್ಸು ಬಂದಾಗೆ ಕಡಿಯೋದು, ವಾಪಸ್ ತರೋದು.
ಹ್ಮ್.
ಇನ್ನೊಂದು ಇರ್ತಿತ್ತು ಶಿಫ್ಟಿಂಗ್ ಕಲ್ಟಿವೇಷನ್. ಕಾಡಿನ ಒಂದು ಭಾಗಕ್ಕೆ ಬೆಂಕಿ ಹಾಕಿ ಸುಡೋದು, ನಂತರ 3-4 ವರ್ಷ ಉಳುಮೆ ಮಾಡೋದು, ಅದಾದ ನಂತರ ಆ ಜಾಗ ಬಿಟ್ಟು ಬೇರೆ ಜಾಗ ಹೋಗೋದು ಅಂತ ಒಂದು ಬರ್ತಿತ್ತು.
ಹ್ಮ್.
ಜನಸಂಖ್ಯೆ ಜಾಸ್ತಿ ಆಗ್ತಾ, ಆಮೇಲೆ ಜನಗಳದ್ದು ಅವಲಂಬನೆ ಸ್ವಲ್ಪ ಜಾಸ್ತಿ ಆಗ್ತಾ, ಕಾಡಿನ ವಿಸ್ತೀರ್ಣ ಮತ್ತು ಕಾಡಿನಲ್ಲಿ ಇರ್ತಕ್ಕಂಥ ಮರಗಳದ್ದು ಸಂಖ್ಯೆ ಕಡಿಮೆ ಆಗ್ತಾ ಬಂದಿತ್ತು. ಸಾಗವಾನಿ ಕಡಿಮೆ ಆಯಿತು, ಶ್ರೀಗಂಧ ಕಡಿಮೆ ಆಯಿತು. ಆ ಟೈಮ್ನಲ್ಲಿ ಅಂದರೆ 1800ರಲ್ಲಿ ಫಸ್ಟ್ ಸಲ ಬ್ರಿಟಿಷ್ ಅವರಿಗೆ ಒಂದು ಇದು ಕೊರತೆ, ಸಾಗವಾನಿ ಮರದ ಕೊರತೆ ಬಂದಾಗ ಅವರು ಒಂದು ಕಮಿಷನ್ ಅಪಾಯಿಂಟ್ ಮಾಡಿದರು.
ಹ್ಮ್. ಹ್ಮ್. ಓಕೆ.
ಆ ಕಮಿಷನ್ ಅವರು ಮಲಬಾರ್ನಲ್ಲಿ ಇರ್ತಕ್ಕಂಥ ಸಾಗವಾನಿ ಇದು ಏನು ಪರಿಸ್ಥಿತಿ ಇದೆ ಅದರದ್ದು ಸ್ಟಡಿ ಮಾಡಿಬಿಟ್ಟು ಹೇಳಿದರು, ಈಗ ದಕ್ಷಿಣ ಭಾರತ್ನಲ್ಲಿ ಸಾಗವಾನಿದು ಮರದ ಕೊರತೆ ಬರ್ತಾ ಇದೆ, ಇದೇ ರೀತಿ ನಾವು ಉಪಯೋಗಿಸ್ತಾ ಹೋದರೆ ಮುಂದಿನ ಕಾಲಿನಲ್ಲಿ ನಮಗೆ ಸಾಗವಾನಿ ಸಿಗೋದಿಲ್ಲ.
ಹ್ಮ್. ಹ್ಮ್.
ಅದು ಒಂದು. ಎರಡನೇದು, ಕಾಡಿನ ವಿಸ್ತೀರ್ಣ ಸಹ ಕಡಿಮೆ ಆಗ್ತಾ ಇದೆ, ಜನಗಳಲ್ಲಿ ನಮಗೆ ಕಾಡಿನಿಂದ ಪದಾರ್ಥ ಸಿಗ್ತಾ ಇಲ್ಲ ಅದರ ಬಗ್ಗೆ ರೋಷ ಸಹ ಇದೆ, ಇದು ಸಹ ನಾವು ಸರಿ ಮಾಡಿಕೊಳ್ಬೇಕು ಅಂತ. ಅದರ ಸಲುವಾಗಿ ಅವರು ಕಾಡಿಗೆ ರಕ್ಷಣೆ ಮಾಡಬೇಕಾದ್ರೆ ಅಥವಾ ಕಾಡು ಉಳಿಸ್ಬೇಕಾದ್ರೆ ಬರೀ ನಮ್ಮದು ಏನು ಎಫರ್ಟ್ ಇದೆ ಅದು ಸಾಕಾಗಲ್ಲ, ಲೋಕಲ್ ಜನದು ಸಹಭಾಗಿತ್ವದಿಂದ ನಾವು ಏನಾದರೂ ಮಾಡಬೇಕು ಅಂತ ಒಂದು ಸಲಹೆ ಕೊಟ್ಟಿದ್ದರು.
ಹ್ಮ್. ನಿಜ. ಹ್ಮ್.
1800ನಲ್ಲಿ ಈ ಸಲಹೆ ಕೊಟ್ಟರೂ ಸಹ 1805 ತನಕ ಏನೂ ಆಗಲಿಲ್ಲ. 1806ರಲ್ಲಿ ಮೊಟ್ಟ ಮೊದಲುಗಾಗಿ ಮಲಬಾರ್ನಲ್ಲಿ ಕ್ಯಾಪ್ಟನ್ ವಾಟ್ಸನ್ ಅಂತ ಒಬ್ಬರು ಪೊಲೀಸ್ ಅಧಿಕಾರಿಯವರಿಗೆ ಕನ್ಸರ್ವೇಟರ್ ಆಫ್ Forest ಅಂತ ಒಂದು ಪದವಿ ಕೊಟ್ಟು, ಒಂದು ಸ್ಥಾನಮಾನ ಕೊಟ್ಟು ಅರಣ್ಯ ರಕ್ಷಣೆ ಸಲುವಾಗಿ ಅಥವಾ ಅರಣ್ಯ ಮ್ಯಾನೇಜ್ಮೆಂಟ್ ಸಲುವಾಗಿ ಅವ್ರದ್ದು ಅಪಾಯಿಂಟ್ಮೆಂಟ್ ಆಗುತ್ತೆ.
ಹ್ಮ್. ಓಕೆ.
ಅಪಾಯಿಂಟ್ ಆದ ನಂತರ ಹಿಂದೆ ಏನಿರ್ತಿತ್ತು ಅಂದರೆ ರಾಜಂದು ಜಂಗಲ್ನಲ್ಲಿ ಏನಾದರೂ ಮರ ತೆಗಿಬೇಕಾದ್ರೆ ಕೆಲವು ಕಾಂಟ್ರಾಕ್ಟರ್ಸ್ ಇರ್ತಿದ್ರು.
ಹ್ಮ್.
ಕಾಂಟ್ರಾಕ್ಟರ್ಸ್ ಅವರು ಹೋಗಿ ಮರ ತರ್ತಿದ್ರು, ಕೊಡ್ತಿದ್ರು, ಈ ಸಿಸ್ಟಮ್ ನಡೀತಾ ಇತ್ತು.
ಹ್ಮ್.
ಕಾಂಟ್ರಾಕ್ಟರ್ಸ್ದು ಸಿಸ್ಟಮ್ ಈಗ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ವಾಟ್ಸನ್ ಅವರು ಎಲ್ಲ ಮರ ಮತ್ತು ಎಲ್ಲ ಕಾಡೇನಿತ್ತು ಅವರು ಕಂಟ್ರೋಲ್ನಲ್ಲಿ ತಂದುಬಿಟ್ರು.
ಓಕೆ.
ತಂದಿದ್ದ ನಂತರ ಎಲ್ಲರಿಗೆ ಹೆದರಿಸಿ ಬೆದರಿಸಿ ಏನೇನು ಮಾಡಿ ಕೆಲಸ ಅಂದರೆ ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಏನಿತ್ತು, ಬ್ರಿಟಿಷ್ ಸರ್ಕಾರಕ್ಕೆ ಸಾಗವಾನಿ ಮತ್ತು ಅನ್ಯ ಬೇಕಾದ ಮರ ಬಹಳಷ್ಟು ಪ್ರಮಾಣದಲ್ಲಿ ಸಿಗಬೇಕು ಅಂತ ಆ ವಿಷಯದಲ್ಲಿ ಅವ್ರು ಬಹಳ ಒಳ್ಳೆ ಕೆಲಸ ಮಾಡಿದರು.
ಹ್ಮ್. ಹ್ಮ್.
ಆದರೆ ಅವ್ರದ್ದು ಏನು ಮೆಥಡ್ ಇತ್ತು, ಹೆದರಿಸೋದು ಬೆದರಿಸೋದು, ಇದರಿಂದ ಬಹಳ ಅಶಾಂತಿಯಾಗಿತ್ತು.
ಹ್ಮ್. ಓಕೆ.
ಇಷ್ಟೊಂದು ಆಯಿತು ಅಂದರೆ 1823ನಲ್ಲಿ ಅವರು ರಿಟೈರ್ ಆದ ನಂತರ ಅವರು ಆ ಡಿಪಾರ್ಟ್ಮೆಂಟೇ ಮುಚ್ಚಿಬಿಟ್ಟು ನಮಗೆ ಡಿಪಾರ್ಟ್ಮೆಂಟೇ ಬೇಕಾಗಿಲ್ಲ ಅಂತ ಹೇಳಿ Forest ಡಿಪಾರ್ಟ್ಮೆಂಟ್ದು ಫಸ್ಟು ಸಲ ಏನು ಹುಟ್ಟನೆ ಆಯಿತು, ಅದಕ್ಕೆ ಸಾವು ಸಹ ಬಂದುಬಿಡ್ತು, ಅಲ್ಲೇ ಅಂತ್ಯ ಆಯಿತು ಅಂತ.
ಹ್ಮ್. ಹ್ಮ್. ಅಲ್ಲೇ ಅಂತ್ಯ ಆಯಿತು. ಇದು ಎಷ್ಟು ಬಹುಶಃ ಒಂದು ವರ್ಷ ಇತ್ತು ಅಷ್ಟೇ.
ಇಲ್ಲ, 1806ರಿಂದ 1823 ಅಂದರೆ ಸುಮಾರು 17 ವರ್ಷ ಒಂದೇ ಮನುಷ್ಯಂದು ಶಾಸನ.
ನಿಜ. ಓಕೆ. ಹ್ಮ್ ಹ್ಮ್.
ಪೂರ್ತಿ ಮಲಬಾರ್ನಲ್ಲಿ ಬರೀ ಕ್ಯಾಪ್ಟನ್ ವಾಟ್ಸನ್.
ಓಕೆ. ಸೊ ಹುಟ್ಟು ಆಯಿತು, ಅಲ್ಲೇ ಸಾವು ಕೂಡ, ಕೊನೆ ಕೂಡ ಕಾಣ್ತು ಇಲಾಖೆ.
ಕೊನೆಗೂ ನಂತರ 1831ನಲ್ಲಿ ತಿರ್ಗಾ ಇದರ ಬಗ್ಗೆ ಯೋಚನೆ ಆಯಿತು.
ನಂತರ ಏನಾಯಿತು ಸರ್? ಹ್ಮ್.
ಫಸ್ಟ್ ಟೈಮ್ ಬ್ರಿಟಿಷ್ ಅವರು ನಾವು ಸಾಗುವಾನಿದು ನೆಡತೋಪು ಬೆಳೆಸಬಹುದು ಅಂತ ಒಂದು ಇದು ಒಂದು ಥಾಟ್ ಅವ್ರ ಮನಸ್ಸಿನಲ್ಲಿ ಬಂತು.
ಹ್ಮ್.
ಇದರ ಸಲುವಾಗಿ ಇನ್ನೊಮ್ಮೆ ಒಂದು ಪ್ರಯತ್ನ ಮಾಡೋಣ ಅಂತ ಫಾರೆಸ್ಟ್ನಲ್ಲಿ ಕನ್ಸರ್ವೆನ್ಸಿ ಮಾಡೋಣ. ಅದರ ಸಲುವಾಗಿ ಡಿಪಾರ್ಟ್ಮೆಂಟ್ ಬಗ್ಗೆ ಅವರು ಏನು ಹೇಳಿಲ್ಲ, ಬಟ್ ಡಿಪಾರ್ಟ್ಮೆಂಟ್ ಥರ ಏನಾದರೂ ನಾವು ಸೃಜನೆ ಮಾಡಬೇಕು ಅಂತ ಒಂದು ಸಲಹೆ ಅವರು ಕೊಟ್ಟರು. ಆದರೆ ಇದರದ್ದು ಬಹಳ ವಿರೋಧ ಪಟ್ಟಿದ್ರು ಆಗಿನ ಕಾಲದ್ದು ಕಲೆಕ್ಟರ್ಗಳು.
ಓಕೆ. ಹ್ಮ್.
1838ನಲ್ಲಿ ಎಲ್ಲ ಕಲೆಕ್ಟರ್ಸು ಕನ್ಸರ್ವೆನ್ಸಿ ಅಂತ ಆಗ ಹೇಳ್ತಿದ್ರು ಕಾಡು ರಕ್ಷಣೆಗೆ, ಕಾಡು ಮ್ಯಾನೇಜ್ಮೆಂಟ್ಗೆ.
ಹ್ಮ್. ಹ್ಮ್.
ಅರಣ್ಯ ಮ್ಯಾನೇಜ್ಮೆಂಟ್ ಸಲುವಾಗಿ ಯಾವುದು ಇಲಾಖೆ ಯಾವುದು ಕನ್ಸರ್ವೇಟರ್ ಬೇಕಾಗಿಲ್ಲ, ನಾವೇ ನೋಡ್ಕೊಳ್ತೀವಿ ಅಂತ ಒಂದು ವಾದ ಅವರು ಮಾಡಿದರು.
ಹ್ಮ್.
ಅದರ ಸಲುವಾಗಿ ಅರಣ್ಯ ಇಲಾಖೆದು ಇನ್ನೊಮ್ಮೆ ಸೃಜನೆ ಆಗೋದು ಏನು ಐಡಿಯಾ ಇತ್ತು, ಅದಕ್ಕೆ ಏನು
ಉತ್ತೇಜನ ಸಿಗಲಿಲ್ಲ.
ಬೆಂಬಲ ಸಿಗಲಿಲ್ಲ.
1838ರಲ್ಲಿ ಬೆಂಬಲ ಸಿಗಲಿಲ್ಲ ಅಂತ ಹೇಳಿದ್ರಿ. ಅಂದರೆ ಒಂದು ಇಲಾಖೆಯನ್ನು ಸ್ಥಾಪನೆ ಮಾಡಲಿಕ್ಕೆ ಬೆಂಬಲ ಸಿಗಲಿಲ್ಲ, ಅಂದರೆ ಅದ್ರ ಅಗತ್ಯ ಇದ್ರೂ ಸಹ ಜನಗಳು ಬೆಂಬಲಿಸಲಿಲ್ಲ ಅಂತ. ಇದು ಹೇಗೆ ಬದಲಾಯಿತು? ಏನು, ಯಾವ ಕ್ರಮಗಳು, ಹಾಗೆ ಪ್ರಮುಖ ಪಾತ್ರರು ಯಾರು, ಪ್ರಮುಖ ಜನರು ಯಾರು?
ಬರ್ತಾ ಬರ್ತಾ ಮಧ್ಯದಲ್ಲಿ ಏನೇನಾಯಿತು ಅಂತ ಅದು ಎಲ್ಲ ಸುದೀರ್ಘವಾಗಿ ನಾನು ಹೇಳೋಕ್ಕೆ ಹೋಗೋದಿಲ್ಲ, ಏಕೆಂದರೆ ಅದರಲ್ಲಿ ಪಾಲಿಟಿಕ್ಸ್ ಜಾಸ್ತಿ ಇದೆ, ಘಟನೆಗಳು ಕಡಿಮೆ ಇವೆ ಅಂತ.
ಹ್ಮ್ ಹ್ಮ್.
ಆದರೆ ಒಂದಂತೂ ಆಯಿತು, 1864ರಲ್ಲಿ ಇಬ್ಬರು ಕನ್ಸರ್ವೇಟರ್ಸ್ದು ಅಪಾಯಿಂಟ್ಮೆಂಟ್ ಆಯಿತು. ಒಬ್ಬರು ಬ್ರ್ಯಾಂಡಿಸ್ ಅಂತ, ಇನ್ನು ಬ್ರ್ಯಾಂಡಿಸ್ಗಂತೂ ಫಾದರ್ ಆಫ್ ಇಂಡಿಯನ್ ಫಾರೆಸ್ಟ್ರಿ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್.
ಇನ್ನೊಬ್ಬರು ಅಂದರೆ ಡಾಕ್ಟರ್ ಕ್ಲೆಗ್ ಹಾರ್ನ್.
ಹ್ಮ್.
ಡಾಕ್ಟರ್ ಕ್ಲೆಗ್ ಹಾರ್ನ್ ಅವರು ಒಂದು ಡಾಕ್ಟರ್ ಇದ್ದರು.
ಹ್ಮ್.
ಅಂದರೆ MBBS ಅಂತ ಡಿಗ್ರಿ ಇರಲಿಲ್ಲ, ಬಟ್ ಮನುಷ್ಯನಿಗೆ ನೋಡ್ಕೊಳ್ತಕ್ಕಂಥ ಒಬ್ಬ ಡಾಕ್ಟರ್.
ಹ್ಮ್.
ಸೊ ಡಾಕ್ಟರ್ ಕ್ಲೆಗ್ ಹಾರ್ನ್ ಮತ್ತು ಡಾಕ್ಟರ್ ಬ್ರ್ಯಾಂಡಿಸ್ ಈ ಇಬ್ಬರಿಗೆ ಕನ್ಸರ್ವೇಟರ್ ಆಗಿ ಅವರು ಅಪಾಯಿಂಟ್ ಮಾಡಿಬಿಟ್ರು.
ಹ್ಮ್ ಹ್ಮ್.
ಅಪಾಯಿಂಟ್ ಮಾಡಿದ ನಂತರ ಇನ್ನೊಂದು ಒಂದು ಮಹತ್ವದ ನಿರ್ಣಯ ಏನಾಯಿತು ಅಂದರೆ, ಒಂದು ಅರಣ್ಯ ನೀತಿ ಮತ್ತು ಒಂದು ಅರಣ್ಯ ಕಾನೂನು ಬರಬೇಕು ಅಂತ.
ಆ.
ಸೊ ನಮ್ಮ ದೇಶದಲ್ಲಿ ಫಸ್ಟ್ ಕಾನೂನು Forest ಆ್ಯಕ್ಟ್ 1865 ಅದರದ್ದು ಒಂದು ಸಂರಚನೆ ಆಯಿತು, ಅದು ಜಾರಿಗೆ ಬಂತು.
ಹ್ಮ್. ಹ್ಮ್ ಹ್ಮ್.
ಆದರೆ ಅದರ ಬಗ್ಗೆ ಇದು ಸರಿನಾ ಹೇಗೇನಾ ಅಂತ ಒಂದು ಒಪಿನಿಯನ್ ಕೇಳೋಕ್ಕೆ ಎಲ್ಲರಿಂದ ಬ್ರಿಟಿಷ್ ಅವರು ಶುರು ಮಾಡಿದರು.
ಹ್ಮ್ ಹ್ಮ್.
ಆ ಟೈಮ್ನಲ್ಲಿ ಬಹಳ ವಿಚಿತ್ರ ವಿಚಿತ್ರ ವಾದ ವಿವಾದ ನಡೀತಾ ಇತ್ತು. ವಿಶೇಷವಾಗಿ ರೆವೆನ್ಯೂ ಇಲಾಖೆಯವರಿಗೆ ಅರಣ್ಯ ಇಲಾಖೆ, ಅರಣ್ಯ ಕಾಯ್ದೆ, ಅರಣ್ಯ ಕಾನೂನು ಯಾವುದೂ ಬೇಕಾಗಿರಲಿಲ್ಲ.
ಹ್ಮ್ ಹ್ಮ್.
ಕನ್ಸರ್ವೇಟರ್ಸು ಸಹ ಅವರಿಗೆ ಬೇಕಾಗಿರಲಿಲ್ಲ. ಅವರು ವಾದ ಏನಿರ್ತಿತ್ತು ಅಂದರೆ, ಒಂದು ಅವರು ಹೇಳ್ತಿದ್ರು, ಅರಣ್ಯ ಕಾಯ್ದೆನಲ್ಲಿ ಜಂಗಲ್ ಒಳ್ಳೆಯದು ಇದ್ದರೆ ಅದಕ್ಕೆ ರಿಸರ್ವೇಷನ್, ನಾವು ಈಗ ಕಾದಿಟ್ಟೆ ಅರಣ್ಯ ಏನು ಹೇಳ್ತೀವಲ್ಲ, ಅದು ರಿಸರ್ವ್ ಮಾಡೋದು ಅಥವಾ ಇದು ರಕ್ಷಿತ ಅರಣ್ಯ ಅಂತ ಘೋಷಣೆ ಮಾಡಲಿಕ್ಕೆ ಏನದರಲ್ಲಿ ಪ್ರಾವಿಧಾನ ಇತ್ತು.
ಹ್ಮ್. ಹಾ.
ಅದರ ಬಗ್ಗೆ ಅವರು ಹೇಳ್ತಿದ್ರು, ಒಂದು ವೇಳೆ ಅವರು ಸರ್ಕಾರದ ಜಮೀನಿದ್ದರೆ ಅಥವಾ ಸರ್ಕಾರದ ಜಂಗಲ್ ಇದ್ದರೆ ಅದಕ್ಕೆ ರಿಸರ್ವ್ ಮಾಡೋಕ್ಕೆ ಪ್ರಮೇಯ ಯಾಕೆ ಬರ್ತದೆ? ಪ್ರಮೇಯನೇ ಬೇಕಾಗಿಲ್ಲ.
ಹ್ಮ್ ಹ್ಮ್.
ಮತ್ತು ರಾಜದು ಅಥವಾ ಇದು ಸರ್ಕಾರದು ಅದು ಒಂದು ವೇಳೆ ಆಸ್ತಿ ಇಲ್ಲ, ಪ್ರೈವೇಟ್ ಪ್ರಾಪರ್ಟಿ ಇದ್ದರೆ ಹೇಗೆ ನಮಗೆ ರಿಸರ್ವ್ ಮಾಡಲಿಕ್ಕೆ ಆಗ್ತದೆ?
ಹ್ಮ್.
ಅಂದರೆ ರಿಸರ್ವೇಷನ್ ಮಾಡಲಿಕ್ಕೆ ಯಾವುದೂ ಜಾಗ, ಯಾವುದೂ ಕಾಡು ರಿಸರ್ವ್ ಮಾಡಲಿಕ್ಕಂತೂ ಬರೋದೇ ಇಲ್ಲ. ಅದು ಒಂದು.
ಹ್ಮ್.
ಎರಡನೇದು, ಇಂಡಿಯನ್ ಪೀನಲ್ ಕೋಡ್ ಬಗ್ಗೆ, ಇಂಡಿಯನ್ ಪೀನಲ್ ಕೋಡ್ದು ರಚನೆ ಆಗ 1816ನಲ್ಲಿ ಆಗಿತ್ತು.
ಹ್ಮ್.
ಅವ್ರು ಹೇಳಿದ್ರು, ವಿಶೇಷ ಕಾನೂನು ಯಾಕೆ ಬೇಕು? ಇಂಡಿಯನ್ ಪೀನಲ್ ಕೋಡ್ ಸಾಕಿದೆ ನಮಗೆ, ಯಾವುದಾದ್ರೂ ಇದರಲ್ಲಿ ಅಪರಾಧ ಆಗಿದ್ದರೆ ಶಿಕ್ಷೆ ಕೊಡಬೇಕಾದ್ರೆ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಇರ್ತಕ್ಕಂಥ ಪ್ರಾವಿಧಾನನೇ ಸಾಕಿದೆ, ಅದರ ಸಲುವಾಗಿ ನಮಗೆ Forest ಆ್ಯಕ್ಟ್ ಯಾಕೆ ಬೇಕು?
ಬೇಕು. ಹಾ.
ಅದು ಒಂದು. ಮೂರನೇ ಅವರು ಏನು ಹೇಳಿದ್ರು ಅಂದ್ರೆ, ಬಹಳ ಕೀಳುಮಟ್ಟಿಗೆ ಏನು ಮಾತಾಡಿದರು, ಒಂದು ಅಥವಾ 3-4 ಜನ ಒಂದು ದೊಡ್ಡ ಕಾಡ್ದು ಒಂದು ಅಂಚಿನಲ್ಲಿ ಕೂತಿದ್ರೆ ಕಾಡಿನ ರಕ್ಷಣೆ ಅಂತೂ ಕೊಡಲಿಕ್ಕೆ ಆಗೋದಿಲ್ಲ. ಅಂದರೆ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಜನ ಇರಬೇಕು, ಅದು Forest ಗಾರ್ಡ್ ಆಗಲಿ ಅದು ಯಾರೇ ಆಗಲಿ.
ಹ್ಮ್. ಹ್ಮ್.
ಅದಕ್ಕೆ ಅವರು ವರ್ಡ್ ಏನು ಉಪಯೋಗಿಸಿದ್ರು ಅಂದರೆ, 2 or 3 peons situated outside a large forest can do nothing for conservation. So ಅದು ಒಂದು ಹೇಳಿದರು.
ಹ್ಮ್.
ಅಂದರೆ ಇಲಾಖೆ ಮಾಡಿದರೂ ಸಹ ಪ್ರಯೋಜನ ಏನಾಗಲಿಕ್ಕೆ ಇಲ್ಲ.
ಹ್ಮ್. ಹ್ಮ್.
ಅಷ್ಟೇ ಇಲ್ಲ, ಅವರು ಅದು ಸಹ ಹೇಳಿದರು, ಕೆಲವು ರಾಜ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅರಣ್ಯ ಇಲಾಖೆ ಬಗ್ಗೆ ಏನಾದರೂ ಕಾಳಜಿ ಇತ್ತು, ಕೆಲವು ಜನದ್ದು ಏನು ಅಪಾಯಿಂಟ್ಮೆಂಟ್ ಆಗಿತ್ತು, ಅವ್ರದ್ದು ವರ್ತನೆ ಸರಿ ಇಲ್ಲ. ಅದರದ್ದು ಎಕ್ಸಾಂಪಲ್ ಗಂಜಮ್ ಮತ್ತು ಕ್ಯಾನ್ರಾದ್ದು ಎಕ್ಸಾಂಪಲ್ ಕೊಟ್ಬಿಟ್ಟು ಅವರು ಏನು ಹೇಳ್ತಿದ್ರು, ಅಂಡರ್ ಕ್ವಾಲಿಫೈಡ್ ಮತ್ತು ಚರಿತ್ರೆ ಇಲ್ಲದೆ ಇರತಕ್ಕಂಥ Forest ಆಫೀಸರ್ಸ್ ಬಂದುಬಿಟ್ರೆ ಎಲ್ಲರಿಗೆ ಬೇಕಂತ ತ್ರಾಸು ಕೊಡ್ತಾರೆ, ಲೂಟಿ ಮಾಡ್ತಾರೆ, ಅದರ ಸಲುವಾಗಿ ಅರಣ್ಯ ಇಲಾಖೆ ನಮಗೆ ಬೇಕಾಗಿಲ್ಲ, ಈ ಕಾಯ್ದೆನೂ ಬೇಕಾಗಿಲ್ಲ, ರಕ್ಷಣೆ ಕಾರದು ಏನಿದೆ ನಾವು ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಬ್ರ್ಯಾಂಡಿಸ್ ಅವರು 1865ನಲ್ಲಿ ಅವ್ರ ಮನಸ್ಸಿನಲ್ಲಿ ಇದು ಒಂದು ಇಲಾಖೆದು ರಚನೆ ಆಗಲೇಬೇಕಂತ ಒಂದು
ದೃಢ ನಿರ್ಧಾರ ಮಾಡ್ತಾರಾ?
ದೃಢ ನಿರ್ಧಾರ ಮಾಡಿದರು. ಮಾಡಿದ ನಂತರ ಅವರು ಸೆಕ್ರೆಟರಿ ಆಫ್ ಸ್ಟೇಟ್, ಅಂದರೆ ಬ್ರಿಟಿಷ್ ಗೌರ್ಮೆಂಟ್ನಲ್ಲಿ ಇರ್ತಕ್ಕಂಥ ಸೆಕ್ರೆಟರಿ ಆಫ್ ಸ್ಟೇಟ್ ರಜೆ ಹೋದಾಗ ಅವರು UK, ಈಗ ಆಗ ಇಂಗ್ಲೆಂಡ್ ಹೇಳ್ತಿದ್ರು, ಈಗ ಯುನೈಟೆಡ್ ಕಿಂಗ್ಡಮ್ ಅಂತ ನಾವು ಹೇಳ್ತೀವಿ, ಅಲ್ಲಿ ಹೋಗಿ ಅವರು ಸೆಕ್ರೆಟರಿ ಆಫ್ ಸ್ಟೇಟ್ಗೆ ಒಂದು ಪ್ರಸ್ತಾಪನೆ ಮಾಡ್ತಾರೆ, ಇಲಾಖೆದು ಸ್ಥಾಪನೆ ಆಗಲೇಬೇಕು, ಚೆನ್ನಾಗಿರ್ತದಂತ. ಆದರೆ ಯಾವುದೋ ಒಂದು ಕಾರಣದಿಂದ ಸೆಕ್ರೆಟರಿ ಆಫ್ ಸ್ಟೇಟ್ ಆ ಕಡೆ ಜಾಸ್ತಿ ಗಮನ ಹಾರಿಸ್ತಾ ಇಲ್ಲ.
ಹ್ಮ್
ಇದರ ಮಧ್ಯ ಒಂದು ದಿನ ಕ್ಲೆಗಾರ್ನ್ ಅವರು ಶಿವಮೊಗ್ಗನಲ್ಲಿ ಇದ್ದರು.
ಹ್ಮ್
ಶಿವಮೊಗ್ಗನಲ್ಲಿ ಒಂದು ಗೆಸ್ಟ್ ಹೌಸ್ ಪಕ್ಕದಲ್ಲಿ ಮಂದಗದ್ದೆ ಅಂತ ಜಾಗನಲ್ಲಿ ಕೂರಿದಾಗ ಅವ್ರಿಗೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಕಾಡಿನಲ್ಲಿ ಬರೀ ಬೆಂಕಿ ಬಿಟ್ಟರೆ ಬೇರೆ, ಬೆಂಕಿ ಮತ್ತು ಹೊಗೆ ಬಿಟ್ಟರೆ ಬೇರೆ ಏನು ಕಾಣ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಶಿಫ್ಟಿಂಗ್ ಕಲ್ಟಿವೇಷನ್ದು ಆ ಪ್ರಾಕ್ಟೀಸ್ ಇತ್ತು. ಬಹುಶಃ ಶಿಫ್ಟಿಂಗ್ ಕಲ್ಟಿವೇಷನಿಂದ ಕಾಡಿಗೆ ಬೆಂಕಿ ಆಗಿತ್ತು ಅಂತ ಇರಬಹುದು. ಬಟ್ ಅಷ್ಟೊಂದು ಹೊಗೆ, ಅಷ್ಟೊಂದು ಬೆಂಕಿ ನೋಡಿಬಿಟ್ಟು ಅವರು ಒಂದು ದೊಡ್ಡದಾಗಿ ಒಂದು ರಿಪೋರ್ಟ್ ಬರೀತಾರೆ.
ಹ್ಮ್
ಆ ರಿಪೋರ್ಟ್ ಬರೀತಾರೆ ಅಂದರೆ ಕಾಡಿದು ರಕ್ಷಣೆ ಮಾಡಬೇಕಾದರೆ ನಮ್ಮ ಅಂದರೆ ಬ್ರಿಟಿಷ್ ಸಲುವಾಗಿ ನಮಗೆ ಏನು ಕಾಡಿನ ಪದಾರ್ಥ ಬೇಕಾಗ್ತದೆ, ಅದರ ನಮಗೆ ಅವಶ್ಯಕತೆ ಇದ್ದರೆ ಕಾಡು ಉಳಿಸ್ಬೇಕು, ಕಾಡು ಉಳಿಸ್ಬೇಕಾದ್ರೆ ಶಿಫ್ಟಿಂಗ್ ಕಲ್ಟಿವೇಷನ್ ಸ್ಟಾಪ್ ಆಗಬೇಕು. ಈ ಶಿಫ್ಟಿಂಗ್ ಕಲ್ಟಿವೇಷನ್ ಅಥವಾ ಕುಮರಿ ನಾವು ಏನು ಹೇಳ್ತೀವಿ ಅದು ಸ್ಟಾಪ್ ಮಾಡಬೇಕಾದ್ರೆ ಇಲಾಖೆ ಬೇಕೇ ಬೇಕು, ಇಲ್ಲದೆ ಹೋದರೆ ಇದು ಆಗಲ್ಲ.
ಹ್ಮ್ ಹ್ಮ್
ಇದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ಬೋದು ಅಥವಾ ನನ್ನದು ಪರ್ಸ್ನಲ್ ಇನ್ಫರೆನ್ಸ್ ಅಂತ ತಾವು ತಗೊಳ್ಬಹುದು.
ಹ್ಮ್
ಬ್ರ್ಯಾಂಡಿಸ್ ಅವರು ಮೂಲತಃ ಜರ್ಮನ್ ರಾಜ್ಯದ ಮನುಷ್ಯ.
ಹ್ಮ್
He was a German forester.
Hmm
Cleghorn ಅವರು ಸ್ಕಾಟ್ಲೆಂಡಿಂದ ಬಂದಿದ್ದರು.
ಹ್ಮ್
ಆ ಟೈಮ್ನಲ್ಲಿ ಬ್ರಿಟಿಷ್ ಅವ್ರದ್ದು ಏನಿತ್ತು ಅಂದರೆ ನಮಗಿಂತ ಮೇಲೆ ಯಾರಿಲ್ಲ, ಬ್ರಿಟಿಷ್ ಅವ್ರಿಗೆ ಬ್ರಿಟಿಷ್ ಅವರು ನಿರ್ದೇಶನ ಕೊಡ್ಬೋದು, ಬೇರೆ ಯಾರು ಕೊಡಲ್ಲ.
ಹ್ಮ್
ಪ್ರಾಯಶಃ ಬ್ರ್ಯಾಂಡಿಸ್ದು ಮಾತು ಕಡಿಮೆ ಕೇಳೋಕ್ಕೆ ಕಾರಣ ಇದು ಇರಬಹುದು, ಅವರು ಜರ್ಮನಿಯಿಂದ ಬಂದಿದ್ದರು. ಇದು ನಮ್ಮ ಪರ್ಸ್ನಲ್, ನಾನೇನು ಆ ಥರ ಹೇಳ್ತಾ ಇಲ್ಲ ಇದೇ ಥರ ಆಗಿತ್ತು ಅಂತ, ಬಟ್ ಆದರೂ ಆಗಿರಬಹುದು.
ಹ್ಮ್ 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 ಬಹುದು ಅಂತ. ಹ್ಮ್ ಹ್ಮ್
ಕ್ಲೆಗ್ಹಾರ್ನ್ ಸ್ಕಾಟಿಷ್ ಜನ, ಅವ್ರದ್ದು ರಿಪೋರ್ಟ್ ಹೋದ ನಂತರ ಬ್ರ್ಯಾಂಡಿಸ್ ಅವರು ಸತತವಾಗಿ ಒಂದು ಇಲಾಖೆದು ಸಂರಚನೆ ಒಂದು ಕೊಡ್ತಾ ಇದ್ರು, ಇದು ಒಂದು ಸ್ಥಾಪನೆ ಆಗಲೇಬೇಕು ಅಂತ ಹೇಳಿದ ನಂತರ ಫಾರ್ the first time 1869ನಲ್ಲಿ ಇಲಾಖೆದು ಒಂದು ಸ್ವರೂಪ ಬಂತು. 49 ಜನಕ್ಕೆ ರಿಕ್ರೂಟ್ ಮಾಡಿಬಿಟ್ಟು ಈ ದೇಶದಲ್ಲಿ ಫಸ್ಟು Forest ಡಿಪಾರ್ಟ್ಮೆಂಟ್ ಅಥವಾ Forest ಸರ್ವಿಸ್ದು ಉದ್ಘಾಟನೆ ಅಥವಾ ಸಂರಚನೆ ಸ್ಥಾಪನೆ ಆಯಿತು.
Okay okay.
ಆದರೆ ಅದರಲ್ಲೂ ಸಹ ಒಂದು ವಿಚಿತ್ರ ಇತ್ತು. ಅದರಲ್ಲಿ Forest ಇಲಾಖೆಯಲ್ಲಿ ಶೀರ್ಷನಲ್ಲಿ ಇರ್ತಕ್ಕಂಥ ಪೊಸಿಷನ್ ಇತ್ತು ಬ್ರ್ಯಾಂಡಿಸ್ ಸಾಹೇಬ್ರದ್ದು.
ಹ್ಮ್.
ಬಹುಶಃ ಇದು ಇತಿಹಾಸದಲ್ಲಿ ಏನು ಅವರು ಹೇಳ್ತಾರೆ ಅಂದರೆ, ಆ ಟೈಮ್ನಲ್ಲಿಯೂ ಸಹ ಬ್ರ್ಯಾಂಡಿಸ್ ಅವರು ಚೀಫ್ ಕನ್ಸರ್ವೇಟರ್ ಥರ ಇದ್ದರು. ಇನ್ಸ್ಪೆಕ್ಟರ್ ಜನರಲ್ ಆಫ್ Forest ಅಂತ ಅವರಿಗೆ ಒಂದು ಹುದ್ದೆ ಕೊಟ್ಟಾಗಿತ್ತು.
ಹ್ಮ್.
ಕೆಲವು ಪ್ರೆಸಿಡೆನ್ಸೀಸ್ನಲ್ಲಿ ಕನ್ಸರ್ವೇಟರ್ಸ್ದು ಅಪಾಯಿಂಟ್ಮೆಂಟ್ ಆಯಿತು.
ಹ್ಮ್.
ಆಮೇಲೆ ಕಲೆಕ್ಟರ್ಸ್ ಇರ್ತಿದ್ರು. ಕನ್ಸರ್ವೇಟರ್ ಅವರು ಬ್ರಿಟಿಷ್ ಜನ, ಕಲೆಕ್ಟರ್ ಬ್ರಿಟಿಷ್ ಜನ, ಬ್ರ್ಯಾಂಡಿಸ್ ಅವರು ಜರ್ಮನ್ ಜನ.
ಹ್ಮ್. ಜರ್ಮನ್ ಅವರು.
ಸೊ ಆ ಟೈಮ್ನಲ್ಲಿ ಒಂದು ರೂಲ್ ತಂದರು.
ಹ್ಮ್.
ಬ್ರ್ಯಾಂಡಿಸ್ ಅವರು ಅಂದರೆ IGF ಡೈರೆಕ್ಟಾಗಿ ಕನ್ಸರ್ವೇಟರ್ಸ್ಗೆ ಮಾತಾಡೋಂಗಿಲ್ಲ, ಅವ್ರಿಗೆ ನಿರ್ದೇಶನ ಕೊಡಲಿಕ್ಕೆ ಆಗಲ್ಲ.
ಹ್ಮ್.
ಅವರು ಕಲೆಕ್ಟರ್ ಮುಖಾಂತರ ಅವ್ರಿಗೆ ನಿರ್ದೇಶನ ಕೊಡಬಹುದು.
ಹ್ಮ್.
ವಾಸ್ತವಿಕವಾಗಿ ಏನಾಗ್ತಿತ್ತು, IGF ಸಾಹೇಬರು ಕಲೆಕ್ಟರ್ಗೆ ಕೆಲವು ಸಲಹೆ ಕೊಡ್ತಿದ್ರು. ಕಲೆಕ್ಟರ್ ಅವ್ರಿಗೆ ಏನು ಬೇಕಾಗಿತ್ತು ಅದು ಅವರು ಕನ್ಸರ್ವೇಟರ್ಗೆ ಫಾರ್ವರ್ಡ್ ಮಾಡ್ತಿದ್ರು, ಮಿಕ್ಕಿದ್ದು ಫಾರ್ವರ್ಡ್ ಮಾಡ್ತಾ ಇರಲಿಲ್ಲ. ಅಂದರೆ ಇಲಾಖೆದು ಸಂರಚನೆ ಆದ ನಂತರ, ಇದು ಸ್ಥಾಪನೆ ಆದರೂ ಕೂಡ, IGFದು ಅಪಾಯಿಂಟ್ಮೆಂಟ್ ಆದರೂ ಕೂಡ, ರೆವೆನ್ಯೂ ಇಲಾಖೆಯವರು ಅರಣ್ಯದು ಏನು ಕಂಟ್ರೋಲ್ ಇದೆ ತಮ್ಮ ಕೈನಲ್ಲಿ ಇಂಡೈರೆಕ್ಟ್ ರೀತಿಯಲ್ಲಿ ತಮ್ಮ ಹತ್ರನೇ ಇಟ್ಟುಕೊಂಡಿದ್ರು.
ಇಟ್ಕೊಂಡಿದ್ರು. ಇದು ಇಂದಿಗೂ ನಡೆದಂತಹ ಅಥವಾ ಬರುವಂತಹ ಪದ್ಧತಿ ಬಗ್ಗೆ ಏನಾದರೂ ಒಂಚೂರು ಸುಳುಹು ಕೊಡತ್ತೆ ಅಂತ ಹೇಳ್ಬೋದಾ?
ಬಹುಶಃ ಆದರೆ ಇದು ಸಹ ಪರ್ಸನಲ್ ಇನ್ಫರೆನ್ಸ್ ತಾವು ಹೇಳಬಹುದು. ಈಗಲೂ ಸಹ ಪೇಪರ್ನಲ್ಲಿ ನೀವು ಓದ್ತಾ ಇರಬಹುದು, ರೆವೆನ್ಯೂ ಇಲಾಖೆ ಮತ್ತು Forest ಇಲಾಖೆ ನಡುವೆ ಸ್ವಲ್ಪ ಮಟ್ಟಿಗೆ ಸಂಘರ್ಷ ಇಲ್ಲಿ ಅಲ್ಲಿ ಎಲ್ಲಿಯೂ ಆಗ್ತಾ ಇರ್ತದೆ.
ಹ್ಮ್ ಹ್ಮ್.
ಇದಕ್ಕೆ ಇದು ಇತಿಹಾಸವೇ ಕಾರಣ ಅಥವಾ ಬೇರೆ ಕಾರಣ ಇದೆ ಅಂತ ಹೇಳೋಕ್ಕೆ ಆಗಲ್ಲ.
ಖಂಡಿತ.
ಆದರೆ ಒಟ್ಟಾರೆ ಏನಿದ್ರೆ ಅರಣ್ಯ ಅಂದರೆ ಜಮೀನು, ಜಮೀನು ಯಾರ ಹತ್ರ ಎಷ್ಟು ಜಾಸ್ತಿ ಇದೆ ಅವ್ರದ್ದು ಪ್ರಭುತ್ವ ಅಷ್ಟು ಜಾಸ್ತಿ ಆಗಬಹುದು ಅಂತ ಬಹುಶಃ ಮನಸ್ಸಿನಲ್ಲಿ ಇದೆ. ಅದರ ಸಲುವಾಗಿ ಅರಣ್ಯದ ಕಂಟ್ರೋಲ್ನಲ್ಲಿ ಸ್ವಲ್ಪ ಮಟ್ಟಿಗೆ ಸಂಘರ್ಷ ಆಗ್ತಾ ಇರ್ತದೆ.
ನಿಜ ಸರ್. ಹಾಗೆ ಸ್ವತಂತ್ರ ಪೂರ್ವ ಭಾರತದಲ್ಲಿ ಹೇಗೆ ಅರಣ್ಯ ಇಲಾಖೆ ಅಥವಾ ಹೇಗೆ ಇದು ರೂಪುಗೊಂಡಿತು ಅಂತ ಬಹಳ ಚೆನ್ನಾಗಿ ಹೇಳಿದ್ರಿ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.